Sangharsh ಸುದ್ದಿಗೆ ಸ್ವಾಗತ. ನಾನು ಅರುಣ. ಜೈನ ಬಸದಿಯಲ್ಲಿ ಬೃಹತ್ ಸಿದ್ಧಚಕ್ರ ಮಹಾಮಂಡಲ ವಿಧಾನ ಮಟಗಲ್ಲಿಯ ದಿಗಂಬರ ಜೈನ್ ಬಸದಿಯಲ್ಲಿ ಆಯೋಜನೆ ಮಾಡಲಾಗಿದೆ. ಬೆಳಗಾವಿಯ ಮಟಗಲ್ಲಿಯ ಶ್ರೀ 1008 ಪಾರ್ಶ್ವನಾಥ ಸ್ವಾಮಿ ದಿಗಂಬರ ಜೈನ ಬಸದಿ, ಚಿಕ್ಕ ಬಸದಿ ಟ್ರಸ್ಟ್ ಕಮಿಟಿ ಮತ್ತು ಆರಾಧನಾ ಮಹಿಳಾ ಮಂಡಳದ ಸಹಯೋಗದಲ್ಲಿ ಕಳೆದ ಅಕ್ಟೋಬರ್ 29ರಿಂದ ನಾಳೆ ಗುರುವಾರ ನವೆಂಬರ್ 6ರವರೆಗೆ ಬೃಹತ್ ಸಿದ್ಧಚಕ್ರ ಮಹಾಮಂಡಲ ವಿಧಾನವನ್ನು ಹಮ್ಮಿಕೊಳ್ಳಲಾಗಿದೆ. ಆಚಾರ್ಯ ಶ್ರೀ ಬಾಹುಬಲಿ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಎಲ್ಲ ವಿಧಾನಗಳಲ್ಲೇ ದೊಡ್ಡದಾದ ಬೃಹತ್ ಸಿದ್ಧಚಕ್ರ ಮಹಾಮಂಡಲವನ್ನು ನಡೆಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಶಾಸಕ sanjay patil ಅವರು ರಾಜಕೀಯದಲ್ಲಿ ಹಲವಾರು ತಪ್ಪು ಒಪ್ಪುಗಳಾದರೂ ಧರ್ಮವನ್ನು ಕಾಯಲು ಪ್ರಾಮಾಣಿಕ ಪ್ರಯತ್ನವನ್ನು ನಿರಂತರವಾಗಿ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಸುಖ, ಶಾಂತಿ, ಸಮಾಧಾನ ಯಾವುದೇ ಮಾರುಕಟ್ಟೆಯಲ್ಲಿ ಸಿಗಲ್ಲ, ಅದು ಕೇವಲ ದೇವರ ಆರಾಧನೆಯಲ್ಲಿ ಮಾತ್ರ ಸಿಗುತ್ತದೆ ಎಂದು ತಿಳಿಸಿದರು. ಇನ್ನು ವಿಧಾನಾಚಾರ್ಯ ಗೊಮಟೇಶ ಪಂಡಿತರು ಮತ್ತು ಅವರ ಸಮೂಹದಿಂದ ವೈಭವದಿಂದ ಸುಂದರವಾದ ವಿಧಾನವನ್ನು ನಡೆಸಲಾಗಿದೆ. ನಮೋಕಾರ ಮಂತ್ರದ ಮೂಲಕ 5 ಜನ ಪರಮೇಶ್ವರರಿಗೆ ವಂದನೆಗಳನ್ನು ಸಲ್ಲಿಸಲಾಗುತ್ತದೆ. ಅಂತಹ ಸಿದ್ಧ ಗುಣಗಳು ಪ್ರಾಪ್ತವಾಗಲೆಂದು ಈ ವಿಧಾನವನ್ನು ಆಯೋಜಿಸಲಾಗಿದೆ ಎಂದು ಸುರೇಖಾ ಗೌರಗೊಂಡ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಅನೇಕ ಶ್ರಾವಕ ಶ್ರಾವಕಿಯರು ಭಾಗಿಯಾಗಿದ್ದರು. ನಾಳೆ ನವೆಂಬರ್ 6ರಂದು ಬೃಹತ್ ಸಿದ್ಧಚಕ್ರ ಮಹಾಮಂಡಲ ವಿಧಾನವನ್ನು ವಿಸರ್ಜನೆ ಮಾಡಲಾಗುವುದು.
ಇದ್ರ ಧರ್ಮದ ಕಾರ್ಯ ಇದ್ರ ನೀವು ಹೋಗುವಂತ ಒಂದು ದೇವರು ಒಳ್ಳೆ ಗುಣ ಕೊಟ್ಟಾನೆ, ಕೆಟ್ಟ ಭಾಳ ಕೊಟ್ಟಾನು, ಅದ್ರಾಗ ಇದು ಒಂದು ಒಳ್ಳೇದು ಕೊಟ್ಟಾನಂತ ನಾ ಈ ಸಮಸ್ಯೆ ಎದುರುಗಡೆನೂ ಹೇಳ್ತೇವೆ. ರಾಜಕೀಯವಾಗಿದ್ದೀವಿ ನಾವು, ಒಳ್ಳೆಯವ್ರ ಅಂತ ಹೇಳಕ್ ಆಗಂಗಿಲ್ಲ. ನೂರು ಸುಳ್ಳು ಮಾತಾಡ್ತೇವೆ, ಏನೇನೋ ಹೇಳ್ಬೇಕಾಗ್ತೈತಿ. ಆದ್ರೆ ಅದ್ರಾಗ ಧರ್ಮ ಕಾಯ್ಕುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇನೆ ನಾ ಇಲ್ಲಿವರೆಗೆ, ಮತ್ತೆ ಮುಂದೂ ಮಾಡ್ತೇನೆ. ಭಾಳ ಸಲ ಹೇಳ್ತೇನೆ, ನಾವೆಲ್ಲ ಸಮಾಜದವ್ರಿಗೆ ಎಲ್ಲ ಧರ್ಮದವ್ರಿಗೆ ಬೆಲೆನೂ ಕೊಡ್ತೀವಿ, ಅವ್ರಿಗೆ ಗೌರವ ಕೊಡ್ತೀವಿ. ಆದ್ರೆ ನಮ್ಮ ಧರ್ಮದಲ್ಲಿ ನಾವು ಈ ಧರ್ಮದಲ್ಲಿ ಹುಟ್ಟಿ ನಮ್ಮದೇನು ವಿಶೇಷತೆ ಅದು ಕಾಯ್ಕೊಳ್ಳುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರ್ತೀವಿ. ಈಗ ಈ ಸಿದ್ಧಚಕ್ರ ವಿಧಾನ ಈ ಕಾರ್ಯಕ್ರಮಗಳು ನಾವು ಭಾಳ ಕಡೆ ಹೋಗ್ತೀವಿ. ಆದ್ರೆ ಇಲ್ಲೇದು ಫೋಟೋಗಳು ತೆಗೆದಿರ್ಬೇಕು, ವಿಡಿಯೋ ಮಾಡಿ ಇಡ್ಬೇಕು. ಅವು ಕಾರ್ಯಕ್ರಮ ಇವು ನೋಡ್ರ ಇದ್ರ ಬಗ್ಗೆ ಮತ್ತೊಬ್ರು ಏನು ಮಾತಾಡೋದು ಸಾಧ್ಯ ಇಲ್ಲ. ಮತ್ತೆ ಇಲ್ಲಿ ಸಿಗುವಂತ ಸಮಾಧಾನ, ನಾವು ಬಹಳಷ್ಟು ಜನ ಈಗ ದೀಪಾವಳಿ ಆತ ಮನೆ ಬಂಗಾರ ಖರೀದಿ ಮಾಡ್ತೇವೆ, ಅರ್ವಿ ಖರೀದಿ ಮಾಡ್ತೇವೆ, ಚಪ್ಪಲ್ಗಳು ಏನೇನೋ ಬಹಳಷ್ಟು ಖರೀದಿ ಮಾಡ್ತೀವಿ. ಮತ್ತೊಂದು ಎಲ್ಲಾರ್ದು ಭಾವನೆ ಏನ, ಅದ್ರ ಜೊತೆಗ ದೇವ್ರು ನಮ್ಗ ಹಣ ಬಹಳಷ್ಟು ಕೊಡ್ಬೇಕು, ನಮ್ಮ ಮನೆಯಲ್ಲಿ ಸುಖ ಶಾಂತಿ ಸಮಾಧಾನ ಇರಬೇಕು ಅಂತ. ಸುಖ ಶಾಂತಿ ಸಮಾಧಾನ ಬೋಗಾರ್ವೇಸ್ ಮಾರ್ಕೆಟ್ದಾಗ ಸಿಗೋದಿಲ್ಲ, ತಿಳಕೋಡಿ ಮಾರ್ಕೆಟ್ದಾಗ ಸಿಗೋದಿಲ್ಲ, ಬೆಂಗಳೂರಿಗೆ ಸಿಗೋದಿಲ್ಲ, ಯಾವ ಮಾರ್ಕೆಟ್ದಾಗ ಹೋದ್ರೂ ಸಿಗೋದಿಲ್ಲ. ಅದು ಸಿಗೋದು ಇಲ್ಲೇ, ಇಲ್ಲೇ ಸಿಗೋದು.
ಯಾಕಂದ್ರೆ ಇಲ್ಲಿ ಒಂದು 5-10 ನಿಮಿಷ ನಾ ಪ್ರತಿ ಸಲ ಅಕ್ಕ ಅವ್ರು ಫೋನ್ ಮಾಡ್ತಾರೆ, ಮತ್ತೆ ಯಾರು ಫೋನ್ ಮಾಡಿದಾಗ ಬಂದು ಹೋದಾಗ ಏನು ನನಗೆ ಖುಷಿ ಆಗ್ತೈತಿ.
ದಿನಾಂಕ 29/10/2025ರಿಂದ ಸತತವಾಗಿ 8 ದಿವಸದ ಈ ನಮ್ಮ ಬೃಹತ್ ಸಿದ್ಧಚಕ್ರ ಮಹಾಮಂಡಲ ಆರಾಧನೆ ವಿಧಾನವನ್ನು ನಾವು ಇಲ್ಲಿ ಈ ಚಿಕ್ಕ ಬಸ್ಸಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಸತತವಾಗಿ ಈ ಚಿಕ್ಕ ಬಸ್ಸಿಯಲ್ಲಿ ಅನೇಕ ವಿಧಾನಗಳು ನಡೆದಿರ್ತಾವ. ಆದ್ರೆ ಈ ವಿಧಾನ ಈಗ ನಮ್ಮ ಚಿಕ್ಕ ಬಸ್ಸಲ್ಲಿ ನಡೆದು 43 ವರ್ಷಗಳಾದವು. ಆಚಾರ್ಯ ಶ್ರೀ ನಮ್ಮ ಗುರುಗಳಾದಂತಹ ಬಾಹುಬಲಿ ಮುನಿ ಮಹಾರಾಜರ ಸಾನ್ನಿಧ್ಯದಲ್ಲಿ 43 ವರ್ಷದ ಮುಂಚೆ ಈ ವಿಧಾನ ಆಗಿದ್ದು, ಎಲ್ಲ ವಿಧಾನಗಳಲ್ಲಿ ದೊಡ್ಡ ವಿಧಾನ ಅಂತಂದ್ರೆ ಸಿದ್ಧಚಕ್ರ ವಿಧಾನ. ಅದನ್ನು ನಾವು ಈಗ ಇಲ್ಲಿ ಚಿಕ್ಕ ಬಸ್ತಿಯಲ್ಲಿ ನಾವು ಈಗ ಹಮ್ಮಿಕೊಂಡಿದ್ದೇವೆ. ಅತಿ ಸುಂದರವಾಗಿ ಅತಿ ವಿಜೃಂಭಣೆಯಿಂದ ಈ ಒಂದು ವಿಧಾನ ನಮ್ಮ ವಿಧಾನಾಚಾರ್ಯರಾಗಿರುವಂತಹ ಗೋಮಟೇಶ್ ಪಂಡಿತ ಹಾಗೂ ಅವರ ಸಮೂಹ ಇವರಿಂದ ಹಾಗೂ ಉಳಿದ ಸಂಗೀತಕಾರ ಇವರೆಲ್ಲ ಒಂದು ಪ್ರೇರಣೆಯಿಂದ ಅತಿ ಸುಂದರವಾಗಿ ವೈಭವದಿಂದ ಎಲ್ಲರಿಗೂ ಉತ್ಕೃಷ್ಟ ಭಾವನೆಯನ್ನು ಮೂಡಿಸುವಂತಹ ಒಂದು ಇಲ್ಲಿ ಕಾರ್ಯ ಆಗ್ಲಿ, ಒಂದು ಪೂಜೆ ಆಗಲಿ ಭಕ್ತಿ ಭಾವನೆಯಿಂದ ನಡೆದಿದ್ದಾವೆ. 8 ದಿನವಾಗಿ ಸತತವಾಗಿರುವಂತಹ 8 ದಿನದಿಂದ ಈ ಕಾರ್ಯ ನಡೆದಿದೆ. ಕೊನೆಯ ದಿನ ಅಂದ್ರೆ 6ನೇ ತಾರೀಕಿಗೆ ಇದ್ರದ್ದು ವಿಸರ್ಜನೆ ಇರ್ತದೆ.